ಧಾರಾಕಾರವಾಗಿ ಸುರಿಯುತ್ತಿರುವ ರಣಮಳೆಗೆ ಮಂಗಳೂರು ಮೂಡಬಿದ್ರೆ ರಾಷ್ಟ್ರೀಯ ಹೆದ್ದಾರಿಯ ಗುರುಪುರ ಕೈಕಂಬದಲ್ಲಿ ಮಳೆನೀರು ಹರಿಯಲು ಚರಂಡಿಯೇ ಇಲ್ಲದೆ ನೀರು ರಸ್ತೆಯಲ್ಲಿಯೇ ಹರಿದು ರಸ್ತೆ ತೋಡಿನಂತಾಗಿದೆ. ವಾಹನ ಸವಾರರು ಪರದಾಡುವಂತಾಗಿದೆ. ಇಲ್ಲಿನ ವಿಕಾಸ್ ನಗರದಲ್ಲಿ ಹೆದ್ದಾರಿ ಕಾಮಗಾರಿ ವೇಳೆ ಚರಂಡಿಯನ್ನು ಮುಚ್ಚಿದ ಪರಿಣಾಮ ಮಳೆ ನೀರು ಹರಿಯುವಿಕೆಗೆ ತಡೆಯಾಗಿ ಮನೆ ಕಚೇರಿಗಳಿಗೆ ನೀರು ನುಗ್ಗಿದೆ. ಗುರುಪುರ ಕೈಕಂಬ ಪೇಟೆಯಲ್ಲಿ ರಸ್ತೆಯಲ್ಲಿಯೇ ನೀರು ಹರಿಯುತ್ತಿದ್ದು, ರಸ್ತೆಯಲ್ಲಿ ಬೃಹತ್ ಗಾತ್ರದ ಗುಂಡಿಗಳು ನಿರ್ಮಾಣವಾಗಿವೆ. ಮಳೆ ನೀರು ಈ ಗುಂಡಿಗಳಲ್ಲಿ ತುಂಬಿ ವಾಹನ ಸವಾರರ ಅರಿವಿಗೆ ಬಾರದೆ ಅಪಘಾತಗಳಾಗುತ್ತಿವೆ. ಈಗಾಗಲೇ ಇಲ್ಲಿ ಹಲವು ಅಪಘಾತಗಳಾಗಿದ್ದರೂ ಸಂಬಂಧಪಟ್ಟವರು ಈ ಬಗ್ಗೆ ಗಮನಹರಿಸುತ್ತಿಲ್ಲ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. ಹೆದ್ದಾರಿ ಕಾಮಗಾರಿ ಬೇಕಾಬಿಟ್ಟಿ ಕೆಲಸದಿಂದ ಚರಂಡಿ ಮುಚ್ಚಿದ್ದರಿಂದ ಮನೆಗಳಿಗೆ ನೀರು ನುಗ್ಗಿದೆ. ಹೆದ್ದಾರಿ ಇಲಾಖೆಗೆ ದೂರು ನೀಡಿದರೂ ಪ್ರಯೋಜನವಾಗಿಲ್ಲ. ಇಂದು ಬೆಳಗ್ಗೆ ಹೆದ್ದಾರಿ ಇಲಾಖೆ ಮತ್ತು ಗುರುಪುರ ಪಂಚಾಯತ್ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಫೋಟೋ ತೆಗೆದು ಹೋಗಿದ್ದಾರೆ. ಪಂಚಾಯತ್ ಕಚೇರಿಯಲ್ಲಿ ಮೀಟಿಂಗ್ ನಡೆಸಿದ್ದಾರೆ. ನಮಗೆ ಒಳಗೆ ಹೋಗಲು ಬಿಡುವುದಿಲ್ಲ. ನಮಗೆ ರಾತ್ರಿ ನಿದ್ದೆ ಮಾಡಲು ಆಗದಂತಹ ಪರಿಸ್ಥಿತಿಯು ನಿರ್ಮಾಣವಾಗಿದೆ ಎಂದು ವಿಕಾಸ್ ನಗರ ನಿವಾಸಿ ಜೋನ್ ಮೋರಸ್ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅಕಲೆಗ್ ಫೋನ್ ಮಲ್ತುಂಡಲ ಅಕುಲು ಕ್ಯಾರ್ ಮಲ್ತೊಂದು PDO phone ಮಲ್ತುಂಡಲ PDO ಬರ್ಪುಂಡು, ತೂಪುಂಡು, ಪೋಪುಂಡು. PDO ನಲ ದಾಲ ಜವಾಬ್ದಾರಿ ಆರ್ ಹೈವೇದಕ್ಲ ಮಿತ್ತ್ ಪಾಡ್ದು ಕೊರ್ಪೆರ್. ಹೈವೇದಕುಲು ಬತ್ತುಂದಾಂಡ ಅವ್ಲು ಸ್ಟೇ ಮಲ್ತೆರ್, ಮೂಲು ಸ್ಟೇ ಮಲ್ತೆರ್, ಎಂಕಲೆ ದಾದ ಮಲ್ಪೆರ್ಲ ಆಪುಜಿ ಪಂಡುದು ಪನೊಂದುಲ್ಲೆರ್. ಅಂಚಾಂಡ ಎಂಕುಲು ದಾದ ಮಲ್ಪೊಡು? ಈ ಚರಂಡಿಡ್ ಪೋಪಿನ ನೀರುನು ಒಲ್ಪಾಲ ತಿರ್ಗಾದ್ ಕೊರ್ದು ಒಡೆಗ್ಲ ಪೋಣುಂದಾಂಡ ಎರೇರ್ನ ಇಲ್ಲದೊಲೆ ಪೋಗುಂದಾಂಡ ಅಕುಲು ದಾದ ಮಲ್ಪೊಡು? ಎಂಕುಲು ಇತ್ತೆ ಹೈವೇದಕ್ಲೆನ್ ಲೆತ್ತ, ಹೈವೇದಕುಲು ಬತ್ತೆರ್, ಅಕುಲು ಪನ್ಪೆರ್ ಎಂಕಲೆಗ್ ನಿಕುಲು ನೀರು ಬನ್ನಗ ಶಿಫ್ಟ್ ಆತೋಡು ಬಂದು. ಅಂಚಿನ ಒಂಜಿ ಎಂಕಲೆಗ್ ಅಕುಲು ಕೊರ್ಪಿನ ಉತ್ತರನ ಇಂದು. ಶಿಫ್ಟ್ ಆಪುನಿ ಪಂಡ ಎಂಚ ಶಿಫ್ಟ್ ಆಪುನಿ? ಮಧ್ಯರಾತ್ರಿ ಈತ್ ನೀರು ಇರ್ಪುನದಾರ ಇಲ್ಲಾಡ್ ಪರಬೇರ್ ಇತ್ತಿನ ಅಕುಲು ಓಡೆ ಶಿಫ್ಟ್ ಆಪುಡ ಬರ್ಸಗು?
ಮಂಗಳೂರು ಗ್ರಾಮಾಂತರ ಪ್ರದೇಶದಲ್ಲಿ ಅಲ್ಲಲ್ಲಿ ನೆರೆ ಭೂಕುಸಿತ ಸಂಭವಿಸಿದೆ. ಮುತ್ತೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಜಯಂತಿ ಆನಂದರವರ ಬಚ್ಚಲು ಮನೆ ಕುಸಿದಿದೆ. ಕೊಳವೂರು ಗ್ರಾಮದ ದುರ್ಗಾಕೋಡಿ ಮೊಬೈಲ್ ಟವರ್ ಬಳಿ ತಡೆಗೋಡೆ ಕುಸಿತವಾಗಿದೆ. ಕೊಳವೂರು ನಡುಗುಂಡೆ ಎಂಬಲ್ಲಿ ರಸ್ತೆಗೆ ಗುಡ್ಡ ಕುಸಿದು ವಾಹನ ಸಂಚಾರಕ್ಕೆ ತಡೆಯಾಗಿದ್ದು, ಮಣ್ಣು ತೆರವು ಮಾಡುವ ಕೆಲಸ ನಡೆಯುತ್ತಿದೆ. ಮುತ್ತೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಪ್ರವೀಣ್ ಆಳ್ವ, ಸದಸ್ಯರಾದ ವನಿತಾ, ಜಗದೀಶ್ ದುರ್ಗಾಕೋಡಿ ಭೇಟಿ ನೀಡಿದ್ದಾರೆ. ಗಂಜಿಮಠ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕೈಕಂಬ ನಾಡಾಜೆ ರಸ್ತೆಯಲ್ಲಿ ಗೋಕಲ್ಲು ಎಂಬಲ್ಲಿ ಗುಡ್ಡ ಕುಸಿದು ರಸ್ತೆ ಸಂಚಾರ ಬಂದ್ ಆಗಿದೆ. ಅಲ್ಲದೆ ವಿದ್ಯುತ್ ತಂತಿಗಳಿಗೆ ಹಾನಿಯಾಗಿದೆ. ಇದೇ ರಸ್ತೆಯ ಬಾಲಕೃಷ್ಣ ಮತ್ತು ಪರಮೇಶ್ವರ ಎಂಬವರ ಮನೆ ಬಳಿಯೂ ಗುಡ್ಡ ಕುಸಿದಿದೆ. ಗುರುಪುರ ಕೈಕಂಬ ಹೆದ್ದಾರಿಯ ಬದಿಯ ಹಲವು ಅಂಗಡಿಗಳಿಗೆ ನೀರು ನುಗ್ಗಿದ್ದು, ಇಲ್ಲಿನ ವಿಕಾಸ್ ನಗರದಲ್ಲಿರುವ ದಿಶಾ ಟ್ರಸ್ಟ್ ಸ್ವಯಂ ಸೇವಾ ಸಂಸ್ಥೆಯ ಕಚೇರಿ ಇರುವ ಕಟ್ಟಡ ಸಂಪೂರ್ಣ ಜಲಾವೃತಗೊಂಡು ಕಚೇರಿ ಒಳಗೆ ನೀರು ನುಗ್ಗಿ ಅವಾಂತರ ಸೃಷ್ಟಿಸಿತ್ತು. ಪರಂಬುಕು ತೋಡುಗಳು ಉಕ್ಕೇರಿ ಹರಿದ ಪರಿಣಾಮ ತೋಟ ಹೊಲಗಳಿಗೆ ನೆರೆ ನೀರು ನುಗ್ಗಿದೆ. ಹಲವೆಡೆ ಮನೆಗಳ ಅಂಗಳದವರೆಗೆ ನೆರೆ ನೀರು ತುಂಬಿದೆ. ಬಂಟ್ವಾಳ ಮತ್ತು ಮಂಗಳೂರು ತಾಲೂಕುಗಳ ನಡುವೆ ಹರಿಯುವ ಫಲ್ಗುಣಿ ನದಿ ಉಕ್ಕಿ ಹರಿಯುತ್ತಿದೆ. ನೆರೆ ನೀರಲ್ಲಿ ತೇಲಿ ಬರುವ ಮರದ ದಿಮ್ಮಿ ತೆಂಗಿನಕಾಯಿಗಳನ್ನು ಹಿಡಿಯುವ ಅಪಾಯಕಾರಿ ಕೆಲಸಕ್ಕೆ ಕೆಲವರು ಇಳಿದಿದ್ದು ಕಂಡು ಬಂದಿದೆ.